ಗೊಂದಲ ಯಾವತ್ತಿಲ್ಲ. ಗೊಂದಲ ಮಾಡೋರು ಎಲ್ಲಿವರೆಗೂ ಈ ಭೂಮಿ ಮೇಲೆ ಇದಾರ, ಗೊಂದಲವನ್ನು ದಿವಸ ಸೃಷ್ಟಿ ಮಾಡೋರೇ ಅವರು. ಯಾಕಂದ್ರೆ ಏನು ಮಾಡಿದ್ರು ಸಮಾಧಾನ ಇಲ್ಲ. ಮೊದಲು ನಮ್ಮ ಸರ್ಕಾರ ಅಂತ್ಯಂತ ಇವತ್ತು ಚುನಾವಣೆಯ ಪ್ರಣಾಳಿಕೆಯಲ್ಲಿ ನಾವು ಹೇಳಿದ್ವಿ, ನಾವು ಅಧಿಕಾರಕ್ಕೆ ಬಂದ್ರೆ ಇವತ್ತೇನು ಜಾತಿ ಜನಗಣತಿ ಅಂತ. ಜಾತಿ ಜನಗಣತಿ ಅನ್ನೋದಕ್ಕಿಂತ ರಾಜ್ಯ ಸರ್ಕಾರಕ್ಕೆ ಆ ಜಾತಿ ಜನಗಣತಿ ಮಾಡುವಂಥ ಅಧಿಕಾರ ಇಲ್ಲ. ಇವತ್ತು ಮಾಡ್ತಾ ಇರೋದು ಸಾಮಾಜಿಕ ಮತ್ತು ಶೈಕ್ಷಣಿಕ ಒಂದು ಪರಿಶೀಲನೆ. ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಒಂದು ಸರ್ವೆ ಏನು ನಡೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಕಳೆದ ಬೇರೆ ಆದಾಗ ಇವರು ಟೀಕೆ ಮಾಡಿದರು, ಏ ನಮ್ಮನ್ನು ಬಿಟ್ಬಿಟ್ರ, ನಾವು ಕಡಿಮೆ ಆಗಿದ್ದೀವಿ. ಆಯ್ತು, ಕಡಿಮೆ ಆಗಿದ್ದೀವಿ ಅಂತ ನಮಗೂ ಇತ್ತು. ಅದಕ್ಕೆ ಇವತ್ತು ಮರು ಆ ಸಾಮಾಜಿಕ ಮತ್ತು ಶೈಕ್ಷಣಿಕ ಇವತ್ತೇನು ಪರಿಶೀಲನೆಯನ್ನ ಇವತ್ತು ರಾಜ್ಯಾದ್ಯಂತ ಪ್ರಾಮಾಣಿಕವಾಗಿ ಮಾಡೋದಕ್ಕೆ ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಮುಂದಾಗಿದ್ದಾರೆ. ಇವತ್ತು ಸಹನೆ ಇರಬೇಕು, ಒಂದು ವಿಶ್ವಾಸವನ್ನು ಪಡಬೇಕು. ಅದರಲ್ಲಿ ಏನೇನೋ ತಮ್ಮ ತಮ್ಮ ವೈಯಕ್ತಿಕ ಏನು ಗೊಂದಲದಿಂದ ಸರ್ಕಾರದ ಮೇಲೆ ವಿನಾಕಾರಣ ಆರೋಪ ಮಾಡೋದು. ಯಾಕಂದ್ರೆ ಇಲ್ಲಿ ಇದ್ದಾರೆ ಕೆಲವಷ್ಟು ಜನ, ನಿಮ್ಗೆ ಗೊತ್ತಿದೆ, ಈ ದೇಶವನ್ನ ಹಾಳು ಮಾಡ್ತಿರುವಂತ ಈ ಭಾರತೀಯ ಜನತಾ ಪಕ್ಷದವರು ಈ ದೇಶವನ್ನ ಈ ರಾಜ್ಯವನ್ನ ಹಾಳು ಮಾಡುವಂಥವ್ರು. ನೋಡ್ರಿ, ಜನರ ಮಧ್ಯೆ ಗೊಂದಲ ಉಂಟು ಮಾಡೋದು, ಒಂದು ಗಣಪನ ವಿಸರ್ಜನೆಯಲ್ಲಿ ಕೂಡ ರಾಜಕಾರಣ ಮಾಡುವಂಥದ್ದು, ಸಾವಿನಲ್ಲಿ ರಾಜಕಾರಣ ಮಾಡ್ತಾರೆ. ನೋಡ್ರಿ, ಆಡಳಿತ ಅಂದ ಮೇಲೆ ಅಲ್ಲಿ ಅಧಿಕಾರಿಗಳು ಅವ್ರ ಕರ್ತವ್ಯವನ್ನು ನಿಭಾಯಿಸ್ಬೇಕಾಗುತ್ತೆ. ಪೊಲೀಸ್ ಇಲಾಖೆಯವ್ರು ಏನು ಕಳ್ಳರನ್ನ ಹಿಡಿಬೇಡ ಅಂತಂದ್ರೆ ಏನ್ ಮಾಡ್ಬೇಕು ಇವ್ರಿಗೆ, ಬಿಜೆಪಿ ಅವ್ರಿಗೆ? ಇವತ್ತು ಮರ್ಡರ್ ಮಾಡಿದವ್ರಿಗೆ ಹಿಡಿಬೇಡ ಅಂತಂದ್ರೆ ಏನ್ ಮಾಡ್ಬೇಕು? ಆಗಿದ್ದನ್ನು ದೂರು ಕೊಟ್ಟಿದ್ದಾರೆ, ಪೊಲೀಸರ ಕರ್ತವ್ಯ. ಅದಕ್ಕೇನು ಸರ್ಕಾರಕ್ಕೆ ಹೊಣೆ ಯಾಕೆ, ಮುಖ್ಯಮಂತ್ರಿಗಳ ಮ್ಯಾಗ ಹೊಣೆ ಯಾಕೆ ಹಾಕೋದು? ಇವರು ಉದ್ದೇಶ ವಿನಾಕಾರಣ ಇವರಿಗೆ ನಮ್ಮ ಸರ್ಕಾರ ಒಂದು ಸುಭದ್ರವಾದ ಆಡಳಿತವನ್ನು ಕಳೆದ ಎರಡೂವರೆ ವರ್ಷದಿಂದ ಇವತ್ತು ನಮ್ಮ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಇವತ್ತು ಬಹಳ ಸಮರ್ಪಕವಾಗಿ ಎಲ್ಲ ಜನರಿಗೆ ಸರ್ವಾಂಗೀಣ ಅಭಿವೃದ್ಧಿಯನ್ನು ಮಾಡೋದಕ್ಕೆ ಕೊಟ್ಟಿದ್ದಾರೆ. ಅದರಲ್ಲಿ ಈ ಒಂದು ಸಮೀಕ್ಷೆ ಕೂಡ ಇವತ್ತೇನು ಜಾತಿ ಜನಗಣತಿ ಈ ಸಮೀಕ್ಷೆ ಕೂಡ ಬಹಳಷ್ಟು ಅವಶ್ಯಕತೆ ಇದೆ. ಏನು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಈ ಶೈಕ್ಷಣಿಕವನ್ನು ಮಾಡ್ತಾ ಇದ್ದಾರೆ. ಅದನ್ನ ಉದ್ದೇಶಪೂರ್ವಕವಾಗಿ ಗೊಂದಲವನ್ನು ಸೃಷ್ಟಿ ಮಾಡುವಂತ ಕೆಲವು ಜನ ಇದ್ದಾರೆ. ಅವರು ಈ ಭೂಮಿ ಇರುವವರೆಗೆ ಇರ್ತಾರ. ಆದ್ರೆ ಜನ ಅರ್ಥ ಮಾಡ್ಕೋಬೇಕು, ಗೊಂದಲವನ್ನು ಸೃಷ್ಟಿ ಮಾಡೋಂಥವ್ರು ಯಾರು ಅನ್ನೋದನ್ನ ನಿಜವಾಗ್ಲೂ ಅರ್ಥ ಮಾಡ್ಕೋಬೇಕು. ಅದನ್ನ ಅರ್ಥ ಮಾಡ್ಕೊಂತ ನಡೆಯುವಂಥ ಕೆಲಸ ಮಾಡ್ಲಿ ಅಂತ ಹೇಳ್ತೀನಿ.